मतदार तो नहीं ನಮ್ಮ ರಾಜ್ಯಕ್ಕೆ ಬರಬೇಕಾದಂಥ ಕೇಂದ್ರದಿಂದ ಬರಬೇಕಾದಂಥ ಅನುದಾನವನ್ನು ಕೂಡ ಬಿಡುಗಡೆ ಮಾಡ್ತಾ ಇದೆ ಜೊತೆಯಲ್ಲಿ ಏನು ನೆನಪಿಗೆ ಯೋಜನೆಗಳು ಯೋಜನೆಗಳು ಯೋಜನೆಗಳನ್ನು ಶಾಸ್ತ್ರೀಯ ಯೋಜನೆಗಳಾಗಿ ಘೋಷಣೆ ಮಾಡಿದ್ದು ಹೋದ ವರ್ಷದಲ್ಲಿ ಓದ ಬಂದ ವರ್ಷ ಮಾಡಿದ್ರು ಕೂಡ ಇನ್ನೂ ಬೇಗ ಎದ್ದುಕೊಂಡಲ್ಲ ನಮ್ಮ ರಾಜ್ಯಕ್ಕೆ ಯಾಕೆ ಇಷ್ಟೊಂದು ಘೋಷಣೆ ಮಾಡ್ತಾರೆ ಯಾಕೆ ಕರ್ನಾಟಕ ರಾಜ್ಯದ ಜನತೆ ಬಿ ಜೆ ಪಿಗೆ ಮಾತ್ರ ಹಾರಿಸ್ತಾರೆ ಪಾರ್ಲಿಮೆಂಟ್ ಸರ್ಕಾರನೂ ಕೂಡ ನಮ್ಮ ರಾಜ್ಯಕ್ಕೆ ಅನ್ಯಾಯ ಜೊತೆ ಬಿಜೆಪಿಯಿಂದ ಗೆದ್ದು ಹೋದಂಥ ಬಹಳಷ್ಟು ದೊಡ್ಡ ದೊಡ್ಡ ಜನ ಇದ್ದಾರೆ ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ ಬೊಮ್ಮಾಯಿಯವರಿದ್ದಾರೆ ಶೆಟ್ಟರ್ ಅವರಿದ್ದಾರೆ ನೂರ್ ನಾಲ್ಕು ಬಾರಿ ಶೋಭಾ ಕರಂದ್ಲಾಜೆ ಅವರಿದ್ದಾರೆ ದೊಡ್ಡ ದೊಡ್ಡ ಹೀಮಂತ ನಾಯಕರು ಬಿಜೆಪಿಯಲ್ಲಿ ಇದ್ದಂಥವರು ಕೂಡ ರಾಜ್ಯಕ್ಕೆ ಆದಂಥ ಅನ್ಯಾಯದ ವಿರುದ್ಧ ಒಂದು ಶಬ್ದ ಕೂಡ ಮಾತನಾಡೋಕ್ಕೆ ತರ ತಯಾರಿಲ್ಲ ಅಂತ ನಮ್ಮ ದುರ್ದೈವ ಅಂತ ಹೇಳಿದ್ದಾರೆ ಬಜೆಟ್ ಅನ್ನು ನೋಡ್ಕೊಂಡೆ ಬಂದೆ ಅಸಾಮಾನ್ಯ ಕಾರ್ಯಕ್ರಮ ಎಲ್ಲರೂ ಅಕ್ಕಾ ಮಹೇಶ್ ತಿಂಗಳಿಯವರಿಗೆ ಮಾದಕದ ಸಹಿತವಾಗಿ ಇರೋದಕ್ಕೆ ಕೂತ್ಕೊಂಡೆ ಅವರು ಮಾದಕದ ಕೆಲಸ ಇಲ್ಲ ಅವರು ಇಡಿ ರಾಜ್ಯದ ಇನ್ಸೈಡ್ ಇಲ್ದಿತ್ತು ಅವರು ಒಂದರಂತ ತೋರಿಸ್ಲಿಕ್ಕೆ ಸಹಕarta ಮಾಡ್ತಾ ಇದ್ದಾರೆ ಒಂದು ತರ ಬಲೂನ್ ಇದ್ದಂಗೆ ಯಾವಾಗ ಆ ಬಾ ಹೋಗುತ್ತೆ ಗೊತ್ತಿಲ್ಲ ಮಹೇಶ್ ತಿಂಗಳಿಯವರಿಗೆ ಒಂದು ತರ ಬಲೂನ್ ಇದ್ದ

ೊ ಅತಿಯಾಗಿ ಮಾತಾಡ್ತಾರೆ ಅವರು ಅವ್ರಿಗೆ ಯಾವ ಭಾಷೆಯಲ್ಲಿ ಉತ್ತರ ಕೊಟ್ಟರೆ ಅವ್ರಿಗೆ ಅರ್ಥ ಆಗುತ್ತೋ ಆ ಭಾಷೆಯಲ್ಲಿ ಉತ್ತರವನ್ನು ಕೊಡ್ತೀನಿ ಅದು ಲೆಕ್ಕಪತ್ರ ಹೇಳಲಿಕ್ಕೆ ಅವರೇನು ಆರ್ಥಿಕ ತಜ್ಞರಲ್ಲ ಸರ್ಕಾರದಿಂದ ಏನು ಭರವಸೆಯನ್ನು ನಾವು ಕೊಟ್ಟಿದ್ವಿ ಅದನ್ನು ಮನೆಯವರನ್ನು ತಪ್ಪು ತಲುಪಿಸುವಂತ ಪ್ರಾಮಾಣಿಕೊಂಡು ಅವರ ಕೆಲಸಕ್ಕಾಗ ಏನಿದ್ರು ಅದನ್ನು ಅಚ್ಚುಕಟ್ಟಾಗಿ ಬಂದಿದ್ರು ಮಾಡಿ ನನ್ನ ಮನೆಯನ್ನು ಸುಧಾರಿಸ್ಕೊಳ್ಳಿ ರ ಇತ್ತು ಏನೋ ಬಹಳ ದೊಡ್ಡ ಕೆಲಸವನ್ನು ಮಾಡಬೇಕಾಗಿತ್ತು ಏನು ಮಾಡಿಸಲ್ಲ ಗ್ರಮ ನಿರಾಸೆ ಮಾಡೋದು ಈಗ ನಾವು ಮನೆ ಮನೆಗೆ ದುಡ್ಡನ್ನು ಕಲ್ಪಿಸ್ತಾ ಇದ್ದೀವಿ ಅಂತ ಒಟ್ಟೆ ಐದು ತಿಂಗಳಿಗೆ ಅಲ್ಲನಿಸ್ತೀವಿ ಮಾನ್ಯ ನನ್ನ ಪ್ರಕಾರ ನನ್ನ ಕಡೆ நடக்கும் ஆக்ட் நம்ம பாலன்ஸ் இதெல்லாம் அதே சமயக்கு சச்சடை ஆகிடுது இவங்கள ஹளே ஹளே பேலன்ஸ் வந்து ಯಾವಾಗ அந்த ಜನர்க்கு ஒரு பேலன்ஸ் அதுنا ஏக ஆக்கினே இல்ல இல்ல நான் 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 ஒரு சோஷியல் ஒர்க் பண்றேன் அதே படியே அந்த ஏடி ஏஎம் லீட் தரக்கு பேலன்ஸ் மையத்துக்கு பத்தியே